ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಕೇಶವ ಮೇಸ್ತಾ ಪತ್ರಿಕಾ ಹೇಳಿಕೆ ನೀಡಿ ತಾನು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ ಎಂದು ಹೇಳಿರುವುದು ತುಂಬಾ ಬೇಸರದ ಸಂಗತಿ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ನಾಯ್ಕ್ ಹಳದಿಪುರ್ ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾನು ಮತ್ತು ಕೇಶವ ಸಹಪಾಠಿಗಳು, ಒಳ್ಳೆಯ ಆತ್ಮೀಯರು. ಬ್ಲಾಕ್ ಕಾಂಗ್ರೆಸ್ ಆಯೋಜಿಸಿದ್ದ ವಿವಿಧ ಗ್ರಾಮೀಣ ಮತ್ತು ಪಟ್ಟಣ ವ್ಯಾಪ್ತಿಯಲ್ಲಿ ನಡೆದ ಅನೇಕ ಸಂಘಟನಾ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಸಹಕರಿಸಿದ್ದರು. ಅವರು ಪಕ್ಷದ ಸಂಘಟನಾ ಚಟುವಟಿಕೆ ನಡೆಯುತ್ತಿಲ್ಲ ಎಂದು ತಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ತಾಲೂಕಿನಲ್ಲಿ ನಡೆದ ವಿವಿಧ ಕಾರ್ಯಕ್ರಮದ ಭಾವಚಿತ್ರ ಪ್ರದರ್ಶಿಸಿದರು. ರಾಜೀನಾಮೆ ಪತ್ರವನ್ನು ನಿಮಗೆ ಸಲ್ಲಿಸಿದ್ದಾರೆ ಎನ್ನುವ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಈವರೆಗೂ ರಾಜೀನಾಮೆ ಪತ್ರ ನೀಡಿಲ್ಲ, ಪತ್ರಿಕಾ ಹೇಳಿಕೆ ಮಾತ್ರ ನೀಡಿದ್ದಾರೆ. ಹೊನ್ನಾವರ ಬ್ಲಾಕ್ ಬಣ ರಾಜಕೀಯ ಇದೆಯಾ ಎನ್ನುವ ಪ್ರಶ್ನೆಗೆ ಉತ್ತರಿಸಿ, ಈವರೆಗೂ ಬಣ ರಾಜಕೀಯ ಮಾಡಿಲ್ಲ, ಎಲ್ಲರೊಂದಿಗೂ ಸೌಹಾರ್ದತೆಯಿಂದ ಇದ್ದೇನೆ, ಮುಂದೆಯೂ ಮುಂದೆಯೂ ಎಲ್ಲರ ವಿಶ್ವಾಸ ಪಡೆದು ಪಕ್ಷದ ಸಂಘಟನೆಯಲ್ಲಿ ತೊಡಗುತ್ತೇನೆ. ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶ ಪತ್ರ ನೀಡಿಲ್ಲ ಎನ್ನುವ ಆರೋಪದ ಪ್ರಶ್ನೆಗೆ ಉತ್ತರಿಸಿ, ಆದೇಶ ಪ್ರತಿ ಈವರೆಗೂ ನನ್ನ ಬಳಿ ಕೇಳಿಲ್ಲ, ಜಿಲ್ಲಾಧ್ಯಕ್ಷರು ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ, ಅದನ್ನ ಎಲ್ಲರ ಗಮನಕ್ಕೂ ಸಭೆಯಲ್ಲಿ ತಂದು ಈ ಹಿಂದೆಯೇ ಮಾಧ್ಯಮದವರಿಗೆ ನೀಡಲಾಗಿದೆ. ಆದರೆ ವೈಯಕ್ತಿಕ ಆದೇಶ ಪ್ರತಿ ಪಕ್ಷದ ವರಿಷ್ಠರು ನೀಡಿದಾಗ ಕೂಡಲೇ ವಿತರಿಸಲಾಗುವುದು ಎಂದರು. ಮುಂಬರುವ ಪಟ್ಟಣ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಕಾರ್ಯಕರ್ತರನ್ನು ಸಮರ್ಥವಾಗಿ ಸಂಘಟಿಸುತ್ತೇವೆ, ಎಲ್ಲರ ಸಹಕಾರದ ಮೇಲೆ ಪಕ್ಷದ ಸಂಘಟನೆಗೆ ಕಾರ್ಯೋನ್ಮುಖನಾಗುತ್ತೇನೆ ಎಂದರು. ಹೊನ್ನಾವರ ಪಟ್ಟಣ ಪಂಚಾಯತ್ದಲ್ಲಿ ಪಕ್ಷದ ಸದಸ್ಯರಾಗಿ ಓರ್ವರು ಮಾತ್ರ ಆಯ್ಕೆಯಾಗಿದ್ದರು. ಮುಂದಿನ ದಿನದಲ್ಲಿ ಬಹುಮತ ಪಡೆಯುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾರ್ಯದರ್ಶಿ ಹರಿಶ್ಚಂದ್ರ ನಾಯ್ಕ್, ಆರ್ಜಿಪಿಆರ್ಎಸ್ ಜಿಲ್ಲಾ ಅಧ್ಯಕ್ಷ ವಿನೋದ್ ನಾಯ್ಕ್ ಕರ್ಕಿ, ಗಜಾನನ್ ನಾಯ್ಕ್ ಸಾಲ್ಕೋಡ್, ಯುವ ಕಾಂಗ್ರೆಸ್ ಅಧ್ಯಕ್ಷ ನವೀನ್ ಪಟ್ಗಾರ್, ಎಸ್ಸಿಸೆಲ್ ಅಧ್ಯಕ್ಷ ಕೃಷ್ಣ ಹರಿಜನ್, ಹಿಂದುಳಿದ ವಿಭಾಗದ ಅಧ್ಯಕ್ಷ ಕೃಷ್ಣಗೌಡ, ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜೈನಾಬಿ ಸಾಬ್, ರಿಯಾಜ್ ಹಳದಿಪೋರ್, ಲಕ್ಷ್ಮಣ ಮೇಸ್ತಾ, ಉದಯ್ ಮೇಸ್ತಾ, ಸತೀಶ್ ನಾಯ್ಕ್, ಕೃಷ್ಣ ನಾಯ್ಕ್ ಮಾರಿಮನೆ, ಪುಷ್ಪಾ ಮಹೇಶ್ ನಾಯ್ಕ್, ಕಲ್ಪನಾ ನರೋನಾ, ಸುಮತಿ ನಾಯ್ಕ್, ರಾಮಚಂದ್ರ ಗೌಡ, ಗೋವಿಂದ ಮುಕ್ರಿ ಮುಂತಾದವರು ಉಪಸ್ಥಿತರಿದ್ದರು.
ಆ, ನಿನ್ನೆ ಒಂದು ಪತ್ರಿಕೆಯಲ್ಲಿ, ಕೆಲವು ಪತ್ರಿಕೆಗಳಲ್ಲಿ ಆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾನು ಮತ್ತು ನಮ್ಮ ಪದಾಧಿಕಾರಿಗಳು ಸಕ್ರಿಯವಾಗಿಲ್ಲ ಅಂತೇಳಿ ಒಂದು ಮೆಸೇಜ್ ಬಂದಿದೆ. ಆದರೆ ಅದು ಆ, ಯಾವ ರೀತಿ ಮೆಸೇಜ್ ಅಂತ ಹೇಳಿ ನನಗೆ ಗೊತ್ತಾಗಲ್ಲ. ಯಾಕೆಂದರೆ ಅದರಲ್ಲಿ ಒಂದು ಮೇನ್ ಮೊದಲನೇ ಪಾಯಿಂಟ್ ಏನಿದೆ ಅಂದರೆ, ಬ್ಲಾಕ್ ನಾವು ಕಮಿಟಿಯನ್ನು ರಚನೆ ಮಾಡಲಿಲ್ಲ ಅಂತ ಹೇಳಿ ಇದೆ. ನಾವು ಈ ಈ ಬ್ಲಾಕ್ ಕಮಿಟಿಯನ್ನು ಆ, ರಚನೆ ಮಾಡಿದ್ದು ಇದೆ. ಇದು ಆಲ್ರೆಡಿ ಇದನ್ನು ರಚನೆ ಮಾಡಿ ಎಂಟನೇ ತಿಂಗಳಲ್ಲಿ, ಒಂಬತ್ತನೇ ತಿಂಗಳಲ್ಲಿ ರಚನೆ ಮಾಡೋದು ಇದು. ಇದರ ಇದರಲ್ಲಿ ಆ, ಕೇಶವ ಮೇಸ್ತಾ ಅವರು ಉಪಾಧ್ಯಕ್ಷರಿದ್ದಾರೆ. ಆ, ಹೇಳ್ಬೇಕಾ ಓದಿ?
ಅಧ್ಯಕ್ಷ
ಎರಡು ಪೇಜ್.
ಇದು ಜಿಲ್ಲಾಧ್ಯಕ್ಷರ ಅನುಮೋದನೆ ಮೇರೆಗೆ ಆದದ್ದುಂಟು. ಇದರ ಕಾಪಿಯನ್ನು ನಮಗೆ ಇದುವರೆಗೂ ಕೊಡಲಿಲ್ಲ ಅಂತ ಹೇಳು. ಇದು ಆಲ್ರೆಡಿ ಎಷ್ಟೋ ಮೀಟಿಂಗ್ನಲ್ಲಿ, ಎರಡು ಮೂರ್ನಾಲ್ಕೈದು ಮೀಟಿಂಗಲ್ಲಿ ಈ ವಿಷಯ ಬಂದು ಇದ್ರ ಬಗ್ಗೆ ಅವರು ಯಾರಿಗೆ ಬೇಕೋ ಅವರು ತಗೊಂಡೋಗಿದ್ದಾರೆ. ಇವರು ಕೇಶವ್ ಅವರು ಡೈರೆಕ್ಟಾಗಿ ಪೇಪರಲ್ಲೇ ಹೇಳಿದ್ದಾರೆ. ಇವರಿಗೆ ಅವ್ರಿಗೆ ಬೇಕಾದರೆ ಯಾವಾಗಲೂ ನನ್ನ ಹತ್ರ ಇದೆ, ಅವರಿಗೆ ಒಂದು ಕಾಪಿಯನ್ನು ನಾನು ಕೊಡಲಿಕ್ಕೆ ಸಿದ್ಧನಿದ್ದೇನೆ. ಹಾಗೆ ಮತ್ತು ಕೇಶವ್ ಮೇಸ್ತಾ ಅವರು ಏನು ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಅವನು ಒಂದೇ ಬೆಂಚ್ ಮೇಟು ನ್ಯೂ ಇಂಗ್ಲೀಷ್ ಸ್ಕೂಲಲ್ಲಿ, ನನ್ನ ಒಳ್ಳೆ ಗೆಳೆಯ ಅವನು ಕೇಶವ್ ಕೇಶವ್ ಮೇಸ್ತಾ. ಹಾಗಾಗಿ ಅವನು ಯಾವ ಉದ್ದೇಶ ಇಟ್ಕೊಂಡು ಈ ರಾಜೀನಾಮೆ ಕೊಟ್ಟ ಹೇಳಿ ನನಗೆ ಗೊತ್ತಾಗಲಿಲ್ಲ. ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವನು ಇಷ್ಟು ಕಾರ್ಯಕ್ರಮದಲ್ಲಿ ನನ್ನೊಟ್ಟಿಗೆ ಇದ್ದಾನವನು. ಅಂದರೆ ಎಲ್ಲ ಕಾರ್ಯಕ್ರಮಕ್ಕೂ ನೋಡಿ, ಎಲ್ಲ ಕಾರ್ಯಕ್ರಮದಲ್ಲೂ ಅವನು ಭಾಗಿಯಾಗಿದ್ದಾನೆ. ಎಲ್ಲದರಲ್ಲೂ ಇದೆ. ತೊಂದರೆ ಇದ್ದಾಗ ಬರಲಿಲ್ಲ ಬಿಟ್ಟರೆ ಈ ಹೊನ್ನಾವರದ ಎಲ್ಲ ಕಾರ್ಯಕ್ರಮಕ್ಕೂ ಅವನು ಬಂದಿದ್ದಾನೆ. ಹಾಗಾಗಿ ಅವನು ಈ ಈ ಒಂದು ಹೇಳಿಕೆ ಕೊಟ್ಟಿದ್ದಾನಲ್ಲ, ಅದು ಸತ್ಯಕ್ಕೆ ಬಾಹಿರವಾದ ವಿಷಯ. ನಾನಂದರೆ ಆ್ಯಕ್ಟಿವ್ ಇಲ್ಲ ಹೇಳಿದ ಬಗ್ಗೆ, ಯಾಕೆ ಹೇಳಿದ್ರೆ ಅವನೇ ಬಂದಿದ್ದಾನೆ ಕೆಲವು ಕಾರ್ಯಕ್ರಮಕ್ಕೆ. ಅದು ಬಿಟ್ಟು ಇದು ಇಷ್ಟು ಕಾರ್ಯಕ್ರಮ ನಾವು ಎಲ್ಲ ನಮ್ಮ ಹಳ್ಳಿಗಳ ಹಳ್ಳಿಗಳ ಘಟಕದಲ್ಲಿ ನಡೆಸಿದಂಥ ಕಾರ್ಯಕ್ರಮ ಇದು. ಇಷ್ಟು ಕಾರ್ಯಕ್ರಮ ಹಳ್ಳಿಯ ಘಟಕದಲ್ಲಿ ಎಲ್ಲ ಘಟಕಕ್ಕೆ ನಾವು ಎರಡೆರಡು ಮೂರು ಮೂರು ಬಾರಿ ಭೇಟಿಯಾಗಿ ನಮ್ಮ ಕೆಲವು ಮನವಿಗಳನ್ನು ನಮ್ಮ ಕೆ ಪಿ ಸಿ ಸಿ ಸದಸ್ಯರು, ಇಲ್ಲಿದ್ದಂಥ ಎಲ್ಲ ಮುಖಂಡರು ಒಂದೊಂದು ಕಾರ್ಯಕ್ರಮ, ಒಂದು ಎರಡು ಎರಡು ಕಾರ್ಯಕ್ರಮಕ್ಕೆ ಬಂದು ಎಲ್ಲರ ಸಮ್ಮುಖದಲ್ಲಿ ಈ ಎಲ್ಲ ಕಾರ್ಯಕ್ರಮಕ್ಕೆ ನಾವು ಮಾಡೋದುಂಟು.